ಸ್ವಾಗತ ಸುಸ್ವಾಗತ ನನ್ನ ಚಾನಲ್ಗೆ. ಸುಸ್ತು ಮಾತ್ರ ಮಾಡ್ಕೋಬೇಡಿ. ಏನಪ್ಪ ಇದು ಅಂತ ಅನ್ಕೊತ ಇದ್ದೀರಾ? ಪಾಲಕ್ ಪನ್ನೀರ್. ಪಾಲಕ್ ಪನ್ನೀರ್ ಹೇಗೆ ಮಾಡಿದ್ದೀನಿ ಅಂತ ಹೇಳಿ ನೋಡೋಣ ಬನ್ನಿ. ಜೊತೆಗೆ ಚಪಾತಿ ಮಾಡಿದ್ದೆ. ಪಾಲಕ್ ಪನ್ನೀರ್ ತುಂಬಾ ಚೆನ್ನಾಗಿ ಬಂದಿತ್ತು. ಹೆಂಗೆ ಮಾಡೋದಂತ ಹೇಳ್ತೀನಿ. ಎಲ್ಲರಿಗೂ ಗೊತ್ತಿರುತ್ತೆ, ಬಟ್ ನಾನು ಹೆಂಗೆ ಮಾಡಿದೆ ಅಂತ ಒಂದು ಸಲ ನಿಮ್ಮ ಹತ್ರ ಶೇರ್ ಮಾಡ್ಕೊಳ್ಳೋಣ ಅಂತ. ಏನಿಲ್ಲ, ಫಸ್ಟು ಒಂದು ಕಟ್ಟು ಪಾಲಕ್ ತೊಗೊಬಂದಿದ್ದೆ. ಸೊ ಒಂದು ಕಟ್ಟು ಬೇಕಂದರೆ ಒಂದು ಕಟ್ಟು, ಇಲ್ಲ ಎರಡು ಕಟ್ಟು. ನನಗೆ ಒಂದು ಕಟ್ಟು ಸಾಕು ಇಬ್ಬರಿಗೆ. ಚೆನ್ನಾಗಿ ತೊಳ್ಕೊಂಡು ಫಸ್ಟು ಪಾಲಕ್ ಸೊಪ್ಪನ್ನ ನೀರಲ್ಲಿ ಬೇಯಿಸ್ಕೊಂಡೆ. ಬೇಯ್ಸೋಕೆ ಇಡಬೇಕು. ಮಿಲ್ಕಿ ಮಿಸ್ಟ್ ಪನ್ನೀರ್ ಚೆನ್ನಾಗಿ ಪಾಲಕ್ಕು ಒಂದು ಸ್ವಲ್ಪ ಬಾಯ್ಲ್ ಬೇಯೋ ತನಕ ಬಿಡಬೇಕು. ಸಕ್ಕರೆ ಯಾಕೆ ಹಾಕಿದೆ ಅಂದರೆ ಇದೇ ಕಲರೇ ಇರಲಿ ಪಾಲಕ್ ಸೊಪ್ಪು ಅಂತ. ಬೆಂದರೆ ಕಪ್ಪಾದಂಗೆ ಆಗಿಬಿಡುತ್ತೆ ಒಂಥರ. ಇನ್ನೂ ಫ್ರೈ ಮಾಡಿದ ಮೇಲಂತೂ ಇನ್ನೂ ಕಪ್ಪಂತ ಅನಿಸುತ್ತೆ, ಅದು ನೋಡೋಕೆ ಚೆಂದ ಅನಿಸಲ್ಲ ಒಂಥರ. ಈ ಥರ ಈ ಗ್ರೀನ್ ಗ್ರೀನೇ ಇರಲಿ ಅನ್ನೋ ಕಾರಣಕ್ಕೆ ಸಕ್ಕರೆ ಯೂಸ್ ಮಾಡಬೇಕು ಅಂತ ಹೇಳ್ತಾರೆ. ಸೊ ಆ ಕಾರಣಕ್ಕೆ ಸಕ್ಕರೆ ಹಾಕಿದ್ದೆ. ನೋಡಿ, ಈಗ ಈ ಥರ ಚೆನ್ನಾಗಿ ಕೊತ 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 ಕುದಿಬೇಕು. ಕೊತ ಕೊತ ಅಂತ ಏನಿಲ್ಲ, ಊರ ಕಡೆ ಸೊಪ್ಪಾಗ್ಬಿಟ್ರೆ ಅಂತೂ ನಾಟಿ ಇರ್ತಾವು, ನಡೀತತ್ರಿ. ಇಲ್ಲಾಂದ್ರೆ ಗೊತ್ತಲ್ಲ ಹೆಂಗೆ ಹೆಂಗೋ ಯಾವ್ದ್ಯಾವ್ದು ಯಾವ್ದ್ಯಾವ್ದೋ ನೀರಿನಾಗ ತೊಳೆದಿರ್ತಾರೆ. ಹಾಗಾಗಿ ಸ್ವಲ್ಪ ಚೆನ್ನಾಗಿ ಕೊತ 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 ಕುದೀಲಿ ಅಂಥೇಳಿ ಸ್ವಲ್ಪ ಜಾಸ್ತಿನೇ ಕುದಿಸ್ಕೊಂಡೆ. ಕುದ್ಮೇಲೆ ಅದನ್ನ ಒಂದು ಜಾರಿಗೆ ಹಾಕ್ಕೊತಾ ಇದ್ದೀನಿ. ಚೆನ್ನಾಗಿ ಬಸ್ದು ಹಾಕೊಂಬಿಟ್ರೆ ನೀರು ನೀರು ಅನಿಸಲ್ಲ. ಇಲ್ಲಪ್ಪ ನೀರು ನೀರು ಬೇಕಂತ ಹೇಳಿದರೆ ಹಾಗೆ ಡೈರೆಕ್ಟ್ ಹಾಕ್ಕೊಂಡ್ರೂ ಬರ್ತೈತಿ. ಮಿಕ್ಸಿ ಜಾರಲ್ಲಿ ಸ್ವಲ್ಪ ಸಣ್ಣಗೆ ರುಬ್ಕೊಂಬಿಡೋಣ. ಇನ್ನು ಬಿಸಿ ಇರ್ತದಲ್ಲ, ಹಾಗಾಗಿ ಸ್ವಲ್ಪ ಹೊತ್ತು ಆರಕ್ಕೆ ಬಿಡೋಣ ರೀ. ಅದಾದಮೇಲೆ ಅದಕ್ಕೆ ಮೆಣಸಿನ್ಕಾಯಿ, ನಿಮ್ಗೆ ಎಷ್ಟು ಖಾರ ಬೇಕು ಅಷ್ಟು ಹಾಕಿರಿ. ನಾವು ಜಾಸ್ತಿ ಮೆಣಸಿನ್ಕಾಯಿ ತಿನ್ನಲ್ಲ ಅನ್ನೋ ಕಾರಣಕ್ಕೇ ಒಂದೇ ಒಂದು ಮೆಣಸಿನ್ಕಾಯಿ ಹಾಕಿದ್ದೀನಿ. ಗೋಡಂಬಿನ ಹಾಕಿ ರುಬ್ಕೊಂಡು ಬಿಡೋಣ ರೀ. ಮತ್ತು ಟೊಮೆಟೊ, ಟೊಮೆಟೊನ ಡೈರೆಕ್ಟಾಗಿ ಹೆಚ್ಚು ಹಾಕೋಕ್ಕಿಂತನೂ ಅದನ್ನ ಸಾಸ್ ಥರ ಟೊಮೆಟೊನ ಸ್ವಲ್ಪ ಮಿಕ್ಸಿ ಮಾಡ್ಕೊಂಡು ಹಾಕಿದರೆ ಚೆನ್ನಾಗಾಗುತ್ತೆ. ಇನ್ನು ಪನ್ನೀರು, ಪನ್ನೀರನ್ನ ಹಾಗೆ ಹಾಕಿದ್ರೂ ಓಕೆ, ಇಲ್ಲಪ್ಪ ಆಗಂಗಿಲ್ಲ ಅಂತ ಹೇಳಿದರೆ ಈ ಥರ ಫ್ರೈ. ನನಗಂತೂ ಫ್ರೈ ಮಾಡಿದ್ರೇ ತಿನ್ನೋಕ್ಕಾಗಲ್ಲ, ಅದೊಂಥರ ಹಾಲು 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 ಸ್ಮೆಲ್ ಇದ್ದಂಗೆ ಇರ್ತೈತಿ ಅನ್ನೋಕ್ಕೋಸ್ಕರ ಒಂಚೂರು ಫ್ರೈ ಮಾಡ್ಕೊಂಬಿಡೋಣ ಅಂತ ಒಂಚೂರು ಫ್ರೈ ಮಾಡಿಕೊಂಡೆ.
ಜಾಸ್ತಿ ಪನ್ನೀರ್ ಹಾಕಿಲ್ಲ, ಈಗ ಸ್ವಲ್ಪ ಕ್ಲೈಮೇಟ್ ಹಿಂಗಿರೋದ್ರಿಂದ ಥ್ರೋಟ್ ಇನ್ಫೆಕ್ಷನ್ ಆಗುತ್ತೆ ಅಂಥೇಳಿ ಸ್ವಲ್ಪ ಫ್ರೈ ಮಾಡಿದ ಮೇಲೆ ಹಾಗೆ ಹಾಕಿ, ಆ್ಯಕ್ಚುಲಿ ಹಾಗೆ ಹಾಕ್ತಾರೆ ಸ್ವಲ್ಪ ಜನ ಪನ್ನೀರನ್ನ. ಬಟ್ ನಾನು ಯಾಕೆ ಇದು ಖಾರ ಪುಡಿ ಉಪ್ಪು ಹಾಕಿದೆ ಅಂದರೆ, ಅದು ಈಗ ಪನ್ನೀರ್ ಜೊತೆ ಪಾಲಕ್ ಜೊತೆ ಪನ್ನೀರ್ ತಿನ್ನಬೇಕಾದ್ರೆ ಬಾಯೆಲ್ಲ ಒಂಥರ ಪನ್ನೀರು ಸಪ್ಪೆ ಸಪ್ಪೆ ಅನಿಸುತ್ತಲ್ಲ, ಅದಕ್ಕೋಸ್ಕರ ಹಾಕಿದೆ. ಈರುಳ್ಳಿ ಮತ್ತು ಟೊಮೆಟೊ ಮಿಕ್ಸಿ ಮಾಡ್ಕೊಂಡಿದ್ನಲ್ಲ, ಸೊ ಅದು ಮತ್ತು ಪಲಾವ್ ಎಲೆ ಒಂದು ಚಕ್ಕಿ ಹಾಕಿದ್ದೆ. ಸೊ ಈರುಳ್ಳಿನೂ ಚೆನ್ನಾಗಿ ಬೆಂದ ಮೇಲೆ ಟೊಮೆಟೊನ ಮಿಕ್ಸಿ ಮಾಡ್ಕೊಂಡಿದ್ನಲ್ಲ ಅದನ್ನು ಕೂಡ ಫ್ರೈ ಅದನ್ನು ಕೂಡ ಮಿಕ್ಸ್ ಮಾಡಿ. ಬೇಕಂದರೆ ಕಸ್ತೂರಿ ಮೇಥಿ ಹಾಕಬೇಕು, ಇಲ್ಲಾಂದರೆ ಸ್ಕಿಪ್ ಮಾಡಿ. ನಿಮಗೆ ಫ್ಲೇವರಿಗೆ ಏನಾದರೂ ಬೇಕು ಗರಂ ಮಸಾಲ ಮಸಾಲ ಏನಾದ್ರು ಬೇಕಂದರೆ ಹಾಕ್ಕೊಳ್ರಿ. ಒಂದು ಸ್ವಲ್ಪ ಹಾಕಿದ್ದೇನೆ ಗರಂ ಮಸಾಲಾನ. ಮತ್ತು ಈ ರುಬ್ಬಿಟ್ಕೊಂಡಿರೋ ಪಾಲಕ್ನ ಪಾಲಕ್ನು ಸಹ ಈಗ ಹಾಕಿದ್ವಿ. ನೋಡಿ ಅದು ಕಲರ್ ಹೆಂಗಿದೆ, ಅದೇ ಥರ ಕಲರ್ ಇದೆ. ಇಲ್ಲ ಅಂದಿದ್ರೆ ಆ ಥರ ಕಲರೇ ಬರ್ತಿರಲಿಲ್ಲ ಬೇಯಿಸಿದರೆ. ಅದಕ್ಕೆ ಸ್ವಲ್ಪ ಸಕ್ಕರೆ ಆ್ಯಡ್ ಮಾಡಿದ್ದು. ಸೊ ಚೆನ್ನಾಗಿ ಅದು ಹಸಿ ಹಸಿ ವಾಸನೆ ಎಲ್ಲ ಹೋಗಲಿ, ಟೊಮೆಟೊ ಮತ್ತು ಇದು ಪಾಲಕ್ಕಿಂದ ಸಹ ಸ್ವಲ್ಪ ಹಸಿ ಕುದಿಸಿದ್ದೀನಿ ಬಿಡ್ರಿ, ಏನು ಅನ್ಸಲ್ಲ, ಬಟ್ ಸ್ವಲ್ಪ ಫ್ರೈ ಆಗಲಿ ಚೆನ್ನಾಗಿ ಅಂಥೇಳಿ ಪನ್ನೀರ್ನು ಸಹ ಈಗ ಆ್ಯಡ್ ಮಾಡಿದೆ. ಅದೊಂಥರ ಟೇಸ್ಟೇ ಬೇರೆ ಇರುತ್ತೆ ನೋಡಿರಿ. ಬೇಕಾದರೆ ನೀವು ಖಾರ ಪುಡಿ ಉಪ್ಪು ಸ್ವಲ್ಪ ಮಿಕ್ಸ್ ಮಾಡಿ ಹಾಕಿದರೆ, ಸೊ ಪೆಪ್ಪರ್ ಆವಾಗಲೇ ಪೆಪ್ಪರ್ ಹಾಕೊಂಡ್ರೂ ಚೆನ್ನಾಗಾಗುತ್ತೆ. ನೋಡಿ ಫೈನಲಿ ರೆಡಿ ಆಗ್ತಾ ಇದೆ ಪಾಲಕ್ ಪನೀರ್. ಮತ್ತು ಮೇಲ್ಗಡೆ ಸ್ವಲ್ಪ ಶುಂಠಿ ಬೆಳ್ಳುಳ್ಳಿ ಪೇಸ್ಟನ್ನು ಹಾಕಿದ್ದೆ, ಬಟ್ ಇರಂಗೆ ಇದೊಂಥರ ಬೆಳ್ಳುಳ್ಳಿ ಮೇಲ್ಗಡೆ ಬೆಳ್ಳುಳ್ಳಿ ಒಗ್ಗರಣೆ ಕೊಟ್ಟರೆ ಒಂಥರ ಚೆನ್ನಾಗಿರುತ್ತೆ. ಹಾಗಾಗಿ ಬೆಳ್ಳುಳ್ಳಿ, ಬ್ಯಾಡಗಿ ಮೆಣಸಿನ್ಕಾಯಿ ಎಲ್ಲ ಹಾಕಿ ಸ್ವಲ್ಪ ಒಗ್ಗರಣೆ ಕೊಟ್ವಿ. ಸ್ವಲ್ಪ ಹಿಂಗೆ ಹಾಕಿದ್ರೂ ಚೆನ್ನಾಗಾಗುತ್ತೆ ಈಶನಿಗೋಸ್ಕರ. ಒಗ್ಗರಣೆ ಹಾಕಿ ನೋಡಿರಿ, ಒಂದು ಸೈಡ್ ಒಗ್ಗರಣೆ ಹಾಕ್ಕೊಂಡು ಹಾಕಿದೆ, ಒಂಥರ ಚೆನ್ನಾಗಿ ಅನಿಸ್ತಾ ಇತ್ತು. ಬೇಕಂದರೆ ನೀವು ತುಪ್ಪ ಆ್ಯಡ್ ಮಾಡ್ಕೋಬೋದು, ಇಲ್ಲ ಆಯಿಲಲ್ಲೇ ಹಾಕ್ಕೊತೀನಿ ಒಗ್ಗರಣೆ ಅಂದರೆ ಆಯಿಲಲ್ಲೇ ಬೇಕಾದರೂ ಹಾಕೋಬೋದು. ನೋಡಿ ಫೈನಲಿ ರೆಡಿ ಆಯಿತು. ನಾನ್ ವೆಜ್ ಕಣ್ಣಂಗೆ ಕಾಣ್ತೈತಲ್ಲ? ಇಲ್ಲ ಇಲ್ಲ, ನಾನಂತೂ pure veg. Palak paneer finally ready ಆಯಿತು. ಟೇಸ್ಟನ್ನು ಕೂಡ ಹೋಟೆಲ್ ಅಲ್ಲಿ ಆದಂಗೆ ಆಗಿತ್ತು ಅಂತ ಇದ್ದ ರಾಜುನು. ನನಗೂ ಟೇಸ್ಟ್ ಚೆನ್ನಾಗಿ ಅನ್ನಿಸ್ತು. ಸೊ ನೀವು ಮಾಡ್ಕೊಳ್ಳಿ, ತಿನ್ಕೊಳ್ಳಿ. ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಯಾರಾದರೂ ಹೊಸಬ್ರಿದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. Thank you. ಇಲ್ಲಿಗೆ ಈ ಬ್ಲಾಗ್ ಎಂಡ್ ಮಾಡ್ತೀನಿ.